ಸಮಾಜಕ್ಕೆ ಅಗಲಿ ಮೋಸ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಒಳ ಮೀಸಲಾತಿಯ ಸದಾಶಿವ ಆಯೋಗದ ವರದಿ ಪ್ರಕಾರ ಸುಪ್ರೀಂ ಕೋರ್ಟ್ ಸಂವಿಧಾನ ಪೀಠ ಏಳು ಮಂದಿ ಸದಸ್ಯರನ್ನು ಕೊಟ್ಟಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ವಿಳಂಬ ಮಾಡ್ತಿರ್ತಕ್ಕಂಥ ಒಂದು ಮಾದಿಗರಿಗೆ ಮೋಸ ಮಾಡ್ಲಿಕ್ಕೆ ಮತ್ತೊಂದು ನ- ನಾಗಮೋಹನ್ ದಾಸ್ ಆಯೋಗವನ್ನು ನೇಮಕ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಮಾದಿಗರಿಗೆ ಆಯೋಗ ಮಾಡೋದು, ಮಾದಿಗರನ್ನ ಕೊಲ್ಲೋದು, ಆಯೋಗ ಮಾಡೋದು, ಮಾದಿಗರನ್ನ ವಿಳಂಬ ಮಾಡೋದು. ಯಾಕಂದ್ರೆ ಭಾರತ ಸರ್ಕಾರದ ಅವರು ಕಾಂಗ್ರೆಸ್ ಆಡಳಿತದಿಂದ ನಮ್ಮ ಯಾರು ನೆಹರು ಇದ್ರು, ಆ ನೆಹರು ಸರ್ಕಾರದಿಂದ ಇಲ್ಲಿವರೆಗೆ ನೋಡಿದ್ರೆ ಕಾಂಗ್ರೆಸ್ ಅವರು ಆಯೋಗ ಮಾಡೋದು, ಯಾವಾದ ಪರಿಹಾರ ಕೊಡದೆ ಮಾದಿಗರಿಗೆ ಮೋಸ ಮಾಡೋದು ಮಾಡ್ತದೆ. ಕೇಳ್ರಪ್ಪೋ ಕೇಳ್ರಿ. ಆ ಕಾರಣಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದೀವಿ. ಹೋರಾಟಕ್ಕೆ ನಮ್ಮ ಸಮಾಜದ, ಮಾದಿಗ ಸಮಾಜದ ಬುದ್ಧಿವಂತರು, ವಿದ್ಯಾವಂತರು, ಎಲ್ಲಾ ಮಹಿಳೆಯರು ಮತ್ತು ಯುವಕರು ಎಲ್ಲರೂ ಬಂದು ಹನ್ನೆರಡನೇ ತಾರೀಕು ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಡ್ಬೇಕು. ಕೇಳ್ರಪ್ಪ ಕೇಳ್ರು. ಈ ಕಾಂಗ್ರೆಸ್ ಸರ್ಕಾರ ನಿರಂಬ ಮಾಡುವ ಒಂದು ವಿಳಂಬ ನೀತಿಯನ್ನು ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಬರಬೇಕು. ಕೇಳ್ರಪ್ಪ ಕೇಳ್ರಿ. ಮಾದಿಗರಿಗೆ ಮೋಸ ಮಾಡೋದೇ ಕಾಂಗ್ರೆಸ್ ಸರ್ಕಾರ ಉದ್ದೇಶ. ಮಾದಿಗರಿಗೆ ಸುಳ್ಳು ಹೇಳೋದೇ ಕಾಂಗ್ರೆಸ್ ಸರ್ಕಾರದ ಉದ್ದೇಶ. ಮಾದಿಗರಿಗೆ ಅಗಲಿ ಮೋಸ ಮಾಡೋದೇ ಕಾಂಗ್ರೆಸ್ ಸರ್ಕಾರ ಒಳ್ಳೆ ಉದ್ದೇಶ. ಯಾಕಂದ್ರೆ ಕಾನೂನು ಮೇಲೆ ಕಾನೂನು ರಕ್ಷಣೆ ಮಾಡ್ತಾರೆ. ಕಾನೂನು ಒಂದು ಏನಪ್ಪಾ ಅಂದ್ರೆ ನ್ಯಾಯಾಂಗದಲ್ಲಿ ಆದೇಶ ಮಾಡಿದ್ರು ಕೂಡ ಆದೇಶ ವಿಳಂಬ ಮಾಡೋದಕ್ಕ ಮತ್ತೊಂದು ಆಯೋಗವನ್ನು ರಚನೆ ಮಾಡಿ ಮಾದಿಗರಿಗೆ ಸುಳ್ಳು ಹೇಳ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡುತ್ತೆ. ಕೇಳ್ರಪ್ಪ.